ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Rashmi Gowda. Welcome to my channel. ನಾನಿವತ್ತು ನಿಮಗೆ ಸೋಮವಾರಪೇಟೆ ತಾಲೂಕಿನ ಶಾಂತಳ್ಳಿ ಗ್ರಾಮದ ಶ್ರೀ ಕುಮಾರಲಿಂಗೇಶ್ವರ ಸ್ವಾಮಿ ಜಾತ್ರೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನಮ್ಮೂರಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿದ್ದು, ಹಾಗೆ ಮನೆಗೆ 3 ಕಾರು, ಸ್ಕೂಟ್ರು, ಬೈಕು ಏನೇ ಇದ್ರೂ ಸಹ ನಮ್ಮ ಹಿಂದಿನವರ ಆಚಾರ ವಿಚಾರಗಳ ಪ್ರಕಾರ ಪ್ರತಿ ಮನೆಗೊಬ್ರು ಹಣ್ಣು ಹೂವು ಕಾಯಿ ತಗೊಂಡು ದೇವಸ್ಥಾನಕ್ಕೆ ನಡ್ಕೊಂಡೇ ಬರಬೇಕು. ಯಾರು ನೆಡೋದು ಬರಲ್ವೋ ಅವ್ರಿಗೆ 500 ರೂಪಾಯಿ ದಂಡ ಸಹ ಹಾಕ್ತಾರೆ. ಇದ್ರ ಉದ್ದೇಶ ನಮ್ಮ ಸಂಪ್ರದಾಯನ ಪಾಲಿಸೋದಷ್ಟೇ ಆಗಿರುತ್ತೆ. ಅಂತೂ ಇಂತೂ ಬಿಸಿಲಲ್ಲಿ ನಡೆದು ದೇವಸ್ಥಾನ ತಲುಪಿದ್ದಾಯಿತು. ಈ ದೇವಸ್ಥಾನ ತುಂಬ ಹಳೆ ಕಾಲದ್ದು, ರಾಜರ ಕಾಲದ್ದಾಗಿರೋದ್ರಿಂದ ಸಂಪೂರ್ಣವಾಗಿ ಕಲ್ಲಿನಿಂದ ಮಾಡಲಾಗಿದೆ. ದೇವಸ್ಥಾನದ ಒಳಗೋದ್ರೆ ತಂಪಾದ ವಾತಾವರಣ ಜೊತೆಗೆ ದೇವ್ರ ದರ್ಶನ ಮಾಡಿದ ನೆಮ್ಮದಿನೂ ಆಗುತ್ತೆ. ರಾತ್ರಿ ಟೈಮಲ್ಲಿ ದೇವಸ್ಥಾನ ಲೈಟಿಂಗ್ಸಿಂದ ಅಲಂಕಾರವಾಗಿದ್ರೆ ಬೆಳಗ್ಗೆ ವಾದ್ಯ ಮತ್ತು ಹೂವಿನಿಂದ ಅಲಂಕಾರವಾಗಿರೋದು ನೋಡೋಕ್ಕೆ ಖುಷಿ. ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅಕ್ಕಪಕ್ಕದೂರಿನ ಜನ ತಾವು ಬೆಳೆದಂಥ ಕೃಷಿ ಬೆಳೆಗಳನ್ನ ಪ್ರದರ್ಶನಕ್ಕೆ ಸಹ ಇಟ್ಟಿದ್ರು. ಬಾಳೆಹಣ್ಣು, ಸೌತೆಕಾಯಿ, ಬೆಂಡೆಕಾಯಿ, ಬೀನ್ಸು, ಸೀಮೆ ಬದನೆಕಾಯಿ, ಹೀಗೆ ನಾನಾ ಥರದ ತರಕಾರಿಗಳನ್ನ ಇಟ್ಟಿದ್ರು. ತೆಂಗಿನಕಾಯಿ, ಕೆಲವೊಂದು ದೊಡ್ಡ ದೊಡ್ಡ ತೆಂಗಿನಕಾಯಿ ಸಹ ಇತ್ತು ಇಲ್ಲಿ. ಸಕ್ಕರೆಕಾಯಿ, ನುಗ್ಗೆಕಾಯಿ, ಹಾಗೆ ರಿತನ್ಯ ತರಕಾರಿಗಳು. ಇಲ್ಲಿದ್ದ ಫ್ರೂಟ್ಸ್ಗಳನ್ನೆಲ್ಲ ನೋಡಿ ನಾವೇನು ಮಾರ್ಕೆಟಿಗೆ ಬಂದಿದ್ದೀವಿ, ತರಕಾರಿ ಫ್ರೂಟ್ಸ್ ಮಾರ್ಕೆಟಿಗೆ ಅಂತ ಅನಿಸಿದ್ದು ಉಂಟು. ಹಾಗೆ ಅಲ್ಲಿದ್ದಂಥ ಕಾಳು ಮೆಣಸನ್ನ ತಗೊಂಡು ಇದೇನು ಅಂತ ಕೇಳಿದ್ದು. ಸ್ವೀಟಾಗಿರುತ್ತೆ ತಿಂದು ನೋಡು ಅಂತ ಹೇಳಿದೆ. ನೀವು ತಿಂದು ತೋರಿಸಿ ಅಂತ ಹೇಳಿದ್ದು ಉಂಟು. ಹಾಗೆ ಕೊಡಗಿನ ಫೇಮಸ್ ಆದ ಕಿತ್ತಳೆ ಹಣ್ಣು ಸಹ ಅಲ್ಲಿತ್ತು. ಹಾಗೆ ಸ್ಕೂಲ್ ಮಕ್ಕಳು ಮಾಡಿದಂಥ ಕೆಲವೊಂದು ಡ್ರಾಯಿಂಗ್ಗಳನ್ನು ನೋಡಿದ್ವಿ. ಯಾರು ಮಾಡಿರೋದು, ಯಾವ ಸ್ಕೂಲವರು ಅಂತ ನೇಮ್ ಸಹ ಹಾಕಿದ್ರು. ಹಾಗೆ ಅಲ್ಲಿದ್ದ ಆಂಜನೇಯ ಮತ್ತು ಕೃಷ್ಣನ ಡ್ರಾಯಿಂಗ್ ನೋಡಿ ಹರೇ ಕೃಷ್ಣ ಹರೇ ರಾಮ ಜೈ ಆಂಜನೇಯ ಅಂತ ಹಾಡಿದ್ದು ಉಂಟು. ಹಾಗೆ ಅಲ್ಲಿ ಜೇನು ಪೆಟ್ಟಿಗೆ ಮತ್ತು ಜೇನು ತೆಗೆಯುವಂಥ ಮೆಷಿನು ಸಹ ಇಟ್ಟಿದ್ರು. ಈ ಜೇನು ಮೆಷಿನ್ ಒಳಗೆ ಜೇನ್ದು ಅರಿಗಳನ್ನ ಹಾಕಿ ಇಲ್ಲಿ ತಿರುಗ್ಸೋಕ್ಕೆ ಕೊಟ್ಟಿದ್ರು. ಅದನ್ನು ತಿರುಗಿಸಿದ್ರೆ ಜೇನು ಸಹ ಬರ್ತಾ ಇತ್ತು. ಹಾಗೆ ಮುಂದೆ ಬಂದರೆ ಕೆಲವೊಂದು ಬಾಟಲ್ಗಳನ್ನ ನೋಡಿದ್ವಿ ನಾವು. ಏನು ಬಾಟಲ್ಲು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದು ಜೇನಿನ ಬಾಟಲ್ಗಳು. ಮತ್ತು ಅಲ್ಲೇ ಮುಂದೆ ನೋಡಿದ್ರೆ ಕೆಲವು ಮೊಟ್ಟೆಗಳನ್ನೇ ಇಟ್ಟಿದ್ರು, ಕೋಳಿ ಮೊಟ್ಟೆಗಳು. ಒಂದು ದೊಡ್ಡದಾಗಿದ್ರೆ ಇನ್ನೊಂದು ಚಿಕ್ಕದು ಉದ್ದವಾಗಿತ್ತು. ಈ ಥರ ಮೊಟ್ಟೆನೂ ಇರುತ್ತಾ ಅಂತ ನೋಡಿ ಆಶ್ಚರ್ಯವಾಗಿದ್ದು ಉಂಟು. ಹಾಗೆ ಇಲ್ಲಿ ಕೃಷಿ ಇಲಾಖೆ ಬೋರ್ಡ್ಗಳನ್ನು ಹಾಕಿದ್ರು. ಹಾಗೆ ಮಕ್ಕಳು ಜಾತ್ರೆಗೆ ಬಂದಿದ್ರಲ್ವ, ತರಕಾರಿಗಳನ್ನೆಲ್ಲ ನೋಡಿ ಸುಸ್ತಾಗಿ.
ದೇವಸ್ಥಾನದಿಂದ ನಾವ್ ಈಗ ಬಂದಿರೋದು.
ಎಂತ ಮೂಗಲ್ಲಿ ಕೇಳ್ತಾನೆ ಐತಲ್ಲ ನೋಡಿನ.
ಏನದು?
<laughs> ಮೂಗಲ್ಲಿ ಕೇಳ್ತಾನೆ ಐತೆ.
ಅಮ್ಮ,
ನಮ್ಗೆ ಕೇಳ್ತಿದ್ರು.
ಅಮ್ಮ, ಅಲ್ಲಿ ಶೇಷಕ ಸಿಕ್ಕಿದ್ರು.
ಶೇಷಿಕ ಎಲ್ಲಿ?
ಅಲ್ಲಿ.
ಮಾತಾಡ್ಸಿದ್ರಾ? ಏನಂದ್ರು? ತೋರ್ಸ್ಬೇಕಿತ್ತು ನಿಮ್ಗೆ ಶೇಷಕ ಒಂದ್ಸತಿ.
ಜಾತ್ರೆ ಅಂದಮೇಲೆ ಮಕ್ಳಿಗೆ ತಾನೇ ಖುಷಿ. ಜಾತ್ರೆಲಿ ಕಣ್ಣಿಗೆ ಕಂಡಿದ್ದನ್ನೆಲ್ಲ ನೋಡಿ ಅದು ಬೇಕು ಇದು ಬೇಕು ಅಂತ ತಗೊಂಡು ಕೆಲವೊಂದನ್ನು ಅಲ್ಲೇ ಮುರಿದೆಸ್ತಿದ್ದು ಆಯಿತು. ಐಸ್ ಕ್ರೀಮು ಜ್ಯೂಸು ಕುಡ್ಕೊಂಡು ಜಾತ್ರೆಲಿ ಕೊಡ್ತಿದ್ದ ಪ್ರಸಾದನೂ ಸಹ ತಿನ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಸ್ಪೋರ್ಟ್ಸ್ ನೋಡೋದಕ್ಕೆ ಅಂತ. ಅಲ್ಲಿ ಕ್ರೀಡಾಪಟುಗಳಿಗೋಸ್ಕರ ಕೆಲವೊಂದು ಆಟಗಳು ಇತ್ತು. ಥ್ರೋಬಾಲ್, ಕಬಡ್ಡಿ, ಹಗ್ಗ ಜಗ್ಗಾಟ ಹೀಗೆ. ಕಬಡ್ಡಿ ಮತ್ತು ಹಗ್ಗ ಜಗ್ಗಾಟ ಲೇಟಾಗಿ ಆಗುತ್ತೆ ಅಂತ ಹೇಳಿದ್ರು. ಅಲ್ಲಿ ಥ್ರೋಬಾಲ್ ಆಡ್ತಾಯಿದ್ರು. ನಮಗೆ ಥ್ರೋಬಾಲು ಸಹ ಇಷ್ಟವಾದ ಆಟ ಆದ್ದರಿಂದ ಅದೇ ಆಟ ನೋಡೋಣ ಅಂತ ಅಲ್ಲಿ ಹೋಗಿ ಕೂತ್ಕೊಂಡ್ವಿ. ಅಲ್ಲಿ ಕೆಲವರು ಬಾಲ್ನ ನೆಟ್ಗೆ ಹಾಕ್ತಾಯಿದ್ರು, ಕೆಲವರು ಔಟ್ಗೆ ಹಾಕ್ತಾಯಿದ್ರು. ಇದನ್ನೆಲ್ಲ ನೋಡಿ ನಾನು ಶರ್ಟ್ ಔಟ್ ಹಾಕ್ತ್ರಲ್ಲ, ಶರ್ಟ್ ನೆಟ್ಗೆ ಹಾಕ್ತ್ರಲ್ಲ ಅಂತ ಹೇಳ್ತಾನೂ ಇದ್ದೆ. ಇದನ್ನ ನೋಡಿ ನನ್ನ ಮಗಳು ಹೋಗಮ್ಮ ನೀನೇ ಆಟ ಆಡು ಅಂತ ಹೇಳಿದ್ದು ಉಂಟು. ಸ್ವಲ್ಪ ಹೊತ್ತು ಗೇಮ್ನ ಎಂಜಾಯ್ ಮಾಡ್ಕೊಂಡು ನಾವು ಇನ್ನೇನು ಜಾತ್ರೆ ಮುಗೀತು, ಸಂಜೆ ಆಯಿತು, ಮನೆಗೆ ಹೊರಡಬೇಕಲ್ಲ ಅನ್ನೋ ಟೈಮ್ನಲ್ಲಿ ಕೆಲವೊಂದು ಫೋಟೋಗಳನ್ನೂ ಸಹ ತಗೊಂಡ್ವಿ. ಈ ಫೋಟೋದಲ್ಲಿ ಮಕ್ಳು ಏನೇನು ತಗೊಂಡ್ರು ಅಂತಲೂ ಸಹ ನೀವು ನೋಡ್ಬೋದು. ಕಣ್ಣಿಗೆ ಒಂದೊಂದು ಕನ್ನಡಕ, ಕೈಗೆ ಒಂದೊಂದು ಸ್ಲೇಟು ಇಟ್ಕೊಂಡು ಮನೆಗೆ ಹೊರಡೋ ಸಮಯ ಆಯಿತು. ಮನೆಗೆ ಹೊರಟ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.